ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಅದೊಂದು ದಟ್ಟವಾದ ಘೋರ ಅರಣ್ಯ. ಭಾರದ್ವಾಜ ಮುನಿಗಳು ಆ ಘೋರ ಅರಣ್ಯದಲ್ಲಿ ಒಬ್ಬರೇ ನಡೆದುಕೊಂಡು ಹೋಗುತ್ತಿದ್ದಾರೆ. ನೈಸರ್ಗಿಕ ಸೌಂದರ್ಯದಿಂದ ತುಂಬಿಕೊಂಡಿರುವ ಆ ಅರಣ್ಯದಲ್ಲಿ ಕಾಡುಗಳ್ಳರ ಹಾವಳಿ ಭಯ ಮುಟ್ಟಿಸುತ್ತದೆ. ದಾರಿ ಹೋಕರನ್ನು ದೋಚುವ ಆ ಕಾಡುಗಳ್ಳರ ನಾಯಕ ಪ್ರಚೇತಸ. ಮಹಾಬಲಶಾಲಿಯಾಗಿದ್ದ ಪ್ರಚೇತಸ ದೂರದಿಂದ ಭಾರದ್ವಾಜ ಮುನಿಗಳನ್ನು ನೋಡುತ್ತಾನೆ. ನಿರ್ಭೀತಿಯಿಂದ ಬರುತ್ತಿರುವ ಭಾರದ್ವಾಜ ಮುನಿಗಳ ಎದುರಿಗೆ ಬಂದ ಪ್ರಚೇತಸ ಭಾರದ್ವಾಜ ಮುನಿಗಳಿಗೆ ಕತ್ತಿ ತೋರಿಸಿ ಎದುರಿಸುತ್ತಾನೆ. ಆದರೆ ಭಾರದ್ವಾಜ ಮುನಿಗಳಿಗೆ ಕಿಂಚಿತ್ತೂ ಭಯವಾಗುವುದಿಲ್ಲ. ಪ್ರಾಚೇತಸನಿಗೆ ಆಶ್ಚರ್ಯವಾಗುತ್ತದೆ. ಆತ ಭಾರದ್ವಾಜ ಮುನಿಗಳ ಮುಖ ನೋಡುತ್ತಾನೆ. ಆ ಮುಖದಲ್ಲಿರುವ ತೇಜಸ್ಸಿನಿಂದ ಆತನಿಗೆ ಜ್ಞಾನೋದಯವಾದಂತಾಗುತ್ತದೆ. ಆತನ ಕೈಯಲ್ಲಿದ್ದ ಅಸ್ತ್ರಗಳನ್ನು ಕೆಳಗೆ ಬಿಟ್ಟು ಮುನಿಗಳು ಹೇಳುವ ಮಾತುಗಳನ್ನು ಆಸಕ್ತಿಯಿಂದ ಆಲಿಸುತ್ತಾನೆ. ಮುನಿಗಳು ಹೇಳುತ್ತಾರೆ, ಪೂರ್ವ ಜನ್ಮದಲ್ಲಿ ಯಕ್ಷನಾಗಿದ್ದ ನೀನು ಶಾಪದ ಫಲದಿಂದಾಗಿ ಈ ಜನ್ಮದಲ್ಲಿ ಈ ಕಾರ್ಯಗಳನ್ನು ಮಾಡುತ್ತಿದ್ದಿ. ಇವತ್ತಿಗೆ ನಿನ್ನ ಕರ್ಮ ಕಳೆದಿದೆ. ದೇವರಲ್ಲಿ ನಂಬಿಕೆ ಇಟ್ಟು ತಪಸ್ಸು ಮಾಡು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿ ರಾಮ ತಾರಕ ಎನ್ನುವ ಮಂತ್ರವನ್ನು ಉಪದೇಶಿಸಿ ಮುನ್ನಡೆಯುತ್ತಾರೆ. ಪೂರ್ವ ದಿಕ್ಕಿನತ್ತ ಪ್ರಯಾಣ ಬೆಳೆಸಿದ ಪ್ರಚೇತಸ ವಟವೃಕ್ಷದ ಕೆಳಗೆ ಕುಳಿತು ತಪಸ್ಸನ್ನು ಆಚರಿಸುತ್ತಾರೆ. ಎಷ್ಟು ಘೋರವಾಗಿ ತಪಸ್ಸನ್ನು ಆಚರಿಸುತ್ತಾರೆಂದರೆ ಅವರ ಸುತ್ತ ಉತ್ತ ಬೆಳೆಯುತ್ತದೆ. ಉತ್ತಕ್ಕೆ ವಾಲ್ಮೀಕ ಎನ್ನುವ ಹೆಸರು ಕೂಡ ಇದೆ. ಆ ಕಾರಣದಿಂದಲೇ ಅವರಿಗೆ valmiki ಎನ್ನುವ ಹೆಸರು ಬರುತ್ತದೆ. ಮುಂದಿನ ದಿನಗಳಲ್ಲಿ ಪ್ರಚೇತಸ valmiki ಮಹರ್ಷಿಯಾಗುತ್ತಾರೆ. ರಾಮಾಯಣವನ್ನು ರಚಿಸಿರುವ valmiki ಮಹರ್ಷಿಯವರ ಇನ್ನಷ್ಟು ಕಥೆಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡುತ್ತೇನೆ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.